ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವರಮಹಾಲಕ್ಷ್ಮಿ ಹಬ್ಬವು ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದಂದು ಬಂದಿದೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವವರು ಹಬ್ಬದ ಮುಂಚಿತವಾಗಿಯೇ ವರಮಹಾಲಕ್ಷ್ಮಿ ವ್ರತಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು, ವಸ್ತುಗಳನ್ನು ಸಿದ್ಧಪಡಿಸಿಕೊಳ್ಳುತ್ತಾರೆ. ಅದೇ ರೀತಿಯಾಗಿ ತಾಯಿ ಲಕ್ಷ್ಮೀ ದೇವಿಗೆ ಉಡಿಸುವ ಸೀರೆಯನ್ನು ಕೂಡ ಹಬ್ಬದ ಮುಂಚಿತವಾಗಿಯೇ ಹೊಸ ಸೀರೆಯನ್ನು ಮನೆಗೆ ತರುತ್ತಾರೆ. ವರಮಹಾಲಕ್ಷ್ಮಿ ಕಳಸಕ್ಕೆ ಉಡಿಸಲು ಸೀರೆಯನ್ನು, ಹೊಸ ಸೀರೆಯನ್ನು ಮನೆಗೆ ತನ್ ತಂದಾಗ ಈ ತಪ್ಪುಗಳನ್ನು ಖಂಡಿತವಾಗಿಯೂ ಮಾಡಬೇಡಿ. ಇದರಿಂದ ಸೀರೆ ಮೈಲಿಗೆ ಆಗುತ್ತದೆ. ಹಾಗಾದರೆ ಹೊಸ ಸೀರೆಯನ್ನು ಮನೆಗೆ ತಂದಾಗ ಯಾವ ಯಾವ ತಪ್ಪುಗಳನ್ನು ಮಾಡಬಾರದು ಎಂಬ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸೀರೆ ಅಂಗಡಿಯಲ್ಲಿ ಸೀರೆಯನ್ನು ನೋಡುವಾಗ ಯಾವುದೇ ಕಾರಣಕ್ಕೂ ಕಳಸಕ್ಕೆ ಉಡಿಸುವ ಸೀರೆಯನ್ನು ತ ತರಲು ಹೋದಾಗ ಆ ಸೀರೆಯನ್ನು ಹೆಗಲ ಮೇಲೆ ಹಾಕಿಕೊಂಡು ನೋಡಬಾರದು. ಹಾಗೆ ಸೀರೆಯನ್ನು ಉಟ್ಟುಕೊಂಡು ಹೇಗೆ ಕಾಣುತ್ತದೆ ಎಂದು ನೋಡಬಾರದು. ಅದೇ ಸೀರೆಯನ್ನು ಬೇರೆಯವರು ಕೂಡ ಹೆಗಲ ಮೇಲೆ ಹಾಕಿಕೊಂಡು ಅಂಗಡಿಯಲ್ಲಿ ನೋಡಿ ನೋ ಹೇಗೆ ಹೇಗೆ ಕಾಣಿಸುತ್ತದೆ ಎಂದು ನೋಡಿ ಹೆಗಲ ಮೇಲೆ ಹಾಕಿಕೊಂಡು ನೋಡಿರುತ್ತಾರೆ. ಹಾಗಂತ ನೀವು ಕೂಡ ಆ ತಪ್ಪನ್ನು ಮಾಡಬಾರದು. ಗೊತ್ತಿದ್ದು ಗೊತ್ತಿದ್ದು ಈ ತಪ್ಪನ್ನು ಮಾಡಬಾರದು. ನಿಮಗೆ ಗೊತ್ತಿಲ್ಲದೆ ಯಾರೋ ಬೇರೆಯವರು ಹೆಗಲ ಮೇಲೆ ಸೀರೆಯನ್ನು ಹಾಕಿಕೊಂಡು ಮೈಲಿಗೆ ಆಗಿರುತ್ತದೆ ಎಂದು ಅನಿಸಿದರೆ ಆ ಹೊಸ ಸೀರೆಯನ್ನು ಮನೆಗೆ ತಂದಾಗ ಆ ಸೀರೆಗೆ ನೀರು ನೀರಿನ ಜೊತೆಗೆ ಒಂದು ಡ್ರಾಪ್ ಗಂಗಾಜಲವನ್ನು ಬೆರೆಸಿ ಆ ನಿ ಸೀರೆಗೆ ಚುಮುಕಿಸಿ. ಹೆಚ್ಚು ಗಂಗಾಜಲವನ್ನು ಹಾಕಿ ಸೀರೆಗೆ ಚುಮುಕಿಸಿದರೆ ಸೀರೆ ಕಲೆ ಕಲೆ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಒಂದು ಡ್ರಾಪ್, ಒಂದೇ ಒಂದು ಡ್ರಾಪ್ ಗಂಗಾಜಲವನ್ನು ಬೆರೆಸಿ ಆ ಸೀರೆಗೆ ಚುಮುಕಿಸಿ. ಹಾಗೆ ಸೀರೆಯನ್ನು ಮನೆಗೆ ತಂದ ತಕ್ಷಣ ಆ ಸೀರೆಯಲ್ಲಿರುವ ಅಟ್ಯಾಚ್ ಆಗಿರುವ ಬ್ಲೌಸ್ ಪೀಸನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡಲು ಹೋಗಬೇಡಿ. ನೀವು ಲಕ್ಷ್ಮೀ ದೇವಿಗೆ ಅರ್ಪಿಸಿದ ನಂತರವೇ ಅದನ್ನು ಕತ್ತರಿಸಬೇಕು. ಯಾವುದೇ ಕಾರಣಕ್ಕೂ ಸೀರೆಯನ್ನು ಸೀರೆಗೆ ಅಟ್ಯಾಚ್ ಆಗಿರುವ ಬ್ಲೌಸನ್ನು ಕತ್ತರಿಸಬಾರದು. ಹಾಗೆ ಕುಚ್ಚನ್ನು ಕೂಡ ಹಾಕಿಸಬಾರದು. ಹಾಗೆ ಜಿಗ್ಜಾಗ್ ಕೂಡ ಮಾಡಬಾರದು. ನೀವು ಹೇಗೆ ಹೊಸ ಸೀರೆಯನ್ನು ತಂದಿರುತ್ತೀರೋ ಅದೇ ರೀತಿಯಾಗಿ ಆ ಅದೇ ರೀತಿಯಾಗಿ ಆ ಲಕ್ಷ್ಮೀ ದೇವಿಗೆ ಆ ಸೀರೆಯನ್ನು ಅರ್ಪಿಸಿ ನಂತರ ನೀವು ನಿಮಗೆ ಹೇಗೆ ಬೇಕೋ ಹಾಗೆ ಡಿಸೈನನ್ನು ಮಾಡಿಸ್ಕೋಬೋದು. ಯಾವುದೇ ಕಾರಣಕ್ಕೂ ವರ್ಕ್ ಮಾಡಿಸೋದೇ ಆಗಲಿ, ಡಿಸೈನ್ ಮಾಡಿಸೋದೇ ಆಗಲಿ, ಕುಚ್ಚಾಕ್ಸೋದಾಗಲಿ, ಇಲ್ಲ ಬ್ಲೌಸ್ ಪೀಸ್ ಕಟ್ ಮಾಡೋದೇ ಆಗಲಿ ಈ ತಪ್ಪನ್ನು ಮಾಡಬೇಡಿ. ಹಾಗೆ ಕಳಸಕ್ಕೆ ಉಡಿಸುವ ಸೀರೆಯನ್ನು ತರಲು ಹೋಗುವವರು ಪಿರಿಯಡ್ಸ್ ದಿನಗಳಿದ್ದರೆ ಆ ಸಮಯದಲ್ಲಿ ನೀವು ಸೀರೆಯನ್ನು ಖರೀದಿಸಬೇ ಖರೀದಿಸಬೇಡಿ.
ಪಿರಿಯಡ್ ಸಮಸ್ಯೆ ಎಲ್ಲ ಮುಗಿದ ನಂತರ ತಲೆಗೆ ಎಣ್ಣೆ ಸ್ನಾನವನ್ನು ಮಾಡಿದ ನಂತರ ಸೀರೆಯನ್ನು ಖರೀದಿಸಿ ಮನೆಗೆ ತನ್ನಿ. ಹಾಗೆ ಕಳಸಕ್ಕೆ ಸೀರೆಯನ್ನು ಉಡಿಸುವ ಮೊದಲು ಯಾವುದೇ ಕಾರಣಕ್ಕೂ ಆ ಹೊಸ ಸೀರೆಯನ್ನು
ನೀರಿನಿಂದ ವಾಶ್ ಮಾಡಬೇಡಿ.
ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಯಾವ ಬಣ್ಣದ ಸೀರೆಯನ್ನು ಲಕ್ಷ್ಮೀದೇವಿಗೆ ಅರ್ಪಿಸಬೇಕು, ಪೂಜಾ ವಿಧಿ ವಿಧಾನ, ಈ ವರಮಹಾಲಕ್ಷ್ಮಿ ವ್ರತದ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಕಳಸಕ್ಕೆ ಯಾವುದೇ ಕಾರಣಕ್ಕೂ ಬಾರ್ಡರ್ ಇಲ್ಲದ ಸೀರೆಯನ್ನು ಉಡಿಸಬೇಡಿ ಬೇಡಿ, ರೇಷ್ಮೆ ಸೀರೆಯನ್ನು ಉಡಿಸಿ. ರೇಷ್ಮೆ ಸೀರೆಯನ್ನು ತರಲು ಎಲ್ಲರೂ ರೇಷ್ಮೆ ಸೀರೆ ತರಲು ಸಾಧ್ಯವಾಗುವುದಿಲ್ಲ. ಅಂಥವರು ಕನಿಷ್ಠ ಪಕ್ಷ ಬಾರ್ಡರ್ ಇರುವ ಸೀರೆಯನ್ನು ಕಳಸಕ್ಕೆ ಅರ್ಪಿಸಿ. ಬಿಳಿ ಬಣ್ಣದ ಸೀರೆ ಲಕ್ಷ್ಮಿಗೆ ತುಂಬಾ ಪ್ರಿಯ ಪ್ರಿಯವಾದದ್ದು. ವರಮಹಾಲಕ್ಷ್ಮಿಯ ದಿನದಂದು ಕಳಸಕ್ಕೆ ಬಿಳಿ ಬಣ್ಣದ ಸೀರೆ, ಬಿಳಿ ಬಣ್ಣದ ಸೀರೆಯ ಜೊತೆಗೆ ಕೆಂಪು ಬಾರ್ಡರ್ ಬಂದಿರುವ ಸೀರೆಯನ್ನು ಉಡಿಸಿ. ಇದರಿಂದ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಈಗಾಗಲೇ ಬಿಳಿ ಬಣ್ಣದ ಸೀರೆ ನಿಮ್ಮ ಹತ್ತಿರ ಇದೆ ಎಂಬುದಾದರೆ ನೀವು ಕೆಂಪು, ಹಸಿರು, ಹಳದಿ ಈ ರೀತಿಯ ಬಣ್ಣದ ಸೀರೆಯನ್ನು ಉಡಿಸಬಹುದು. ಆ ಸೀರೆಗೆ ಬಾರ್ಡರ್ ಇರಲೇಬೇಕು. ಬಾರ್ಡರ್ ಇರುವ ಸೀರೆಯನ್ನೇ ಉಡಿಸಿ. ಹಾಗೆ ಕಳಸಕ್ಕೆ ಸೀರೆಯನ್ನು ಉಡಿಸುವಾಗ ಯಾವುದೇ ಕಾರಣಕ್ಕೂ ನೀವು ಬಳಸಿರುವ ಸೇಫ್ಟಿ ಪಿನ್ನನ್ನು ಪಿನ್ನನ್ನು ಯೂಸ್ ಮಾಡಿ ಸೀರೆಯನ್ನು ಉಡಿಸಬೇಡಿ. ಅದಕ್ಕೆ ಅಂತಲೇ ಹೊಸ ಪಿನ್ನನ್ನು, ಒಂದು ಸೇಫ್ಟಿ ಪಿನ್ನನ್ನು ನೀವು ಹೊಸ ಪಿನ್ನನ್ನು ತಂದು ಕಳಸಕ್ಕೆ ಸೀರೆಯನ್ನು ಉಡಿಸಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸಕ್ಕೆ ಸೀರೆ ತರಲು ಯಾವ ನಿಯಮಗಳನ್ನು ಅನುಸರಿಸಬೇಕು, ಸೀರೆ ತಂದಾಗ ಯಾವ ತಪ್ಪುಗಳನ್ನು ಮಾಡಬಾರದು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka ಕೆಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.